ಮೊದಲನೇ ಸತಿ ಇವ್ರಿಗೆ ಬೆಟ್ಟದ ಮೇಲೆ ತಾಳಿ ಕಟ್ತೆ, ಯಾರೂ ಸಾಕ್ಷಿಗಿರ್ಲಿಲ್ಲ, ಬರೀ ಪ್ರಕೃತಿ ಸಾಕ್ಷಿಯಾಗಿ ಬರೀ ತಾಳಿ ಕಟ್ತೆ ಅಷ್ಟೇ. ಆದರೆ ಈಗ ಒಂದು ಸಿಚುವೇಶನ್ ಅರೈಸ್ ಆಗಿ ನಾವು ಎಲ್ಲರೂ ಮುಂದೆ ಗ್ರ್ಯಾಂಡಾಗಿ ಮದುವೆ ಆಗೋ ಒಂದು ಪರಿಸ್ಥಿತಿ ಬಂತು. ಹಾಗಾಗಿ ಗ್ರ್ಯಾಂಡಾಗಿ ರೆಡಿ ಆಗಿದ್ದೀವಿ, ಗ್ರ್ಯಾಂಡಾಗಿ ಮದುವೆ ನಡೀತಾ ಇದೆ.
ಹೌದು. ಫ್ಯಾಮಿಲಿ ಫ್ಯಾಮಿಲಿ ಎಲ್ಲ ಖುಷಿ ಖುಷಿಯಾಗಿ, ನಮ್ಮ ಅತ್ತೆ ಮಾವ ಫ್ಯಾಮಿಲಿ, ರಾಮಾಚಾರಿ ಫ್ಯಾಮಿಲಿ, ನಮ್ಮ ಮನೆಯವರು ಎಲ್ಲರೂ ಸೇರಿ ಖುಷಿ ಖುಷಿಯಾಗಿ ಮದ್ವೆ ಆಗ್ತಾ ಇದೀವಲ್ಲ, ಅದು ತುಂಬಾ ಖುಷಿ ಇದೆ. ಆಮೇಲೆ ಡಾನ್ಸ್ ಮಾಡಿದ್ವಿ ಒಟ್ಟಿಗೆ, ತುಂಬಾ ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ.
ಇಷ್ಟು ಚೆನ್ನಾಗಿ ದಿನ ರೆಡಿ ಆಗಕ್ ಆಗಲ್ವಲ್ಲ, ಅಪರೂಪಕ್ಕೆ ರೆಡಿ ಆಗ್ತೀವಿ. ಸೊ ಅದಕ್ಕೆ ಚೆನ್ನಾಗಿ ರೆಡಿ ಆಗಿ ಎಲ್ಲ ಹರಟೆ ಹೊಡ್ಕೊಂಡು ಮಜಾ ಮಾಡ್ಕೊಂಡು ಡಾನ್ಸ್ ಗಿನ್ಸ್ ಎಲ್ಲ ಮಾಡಿ ಸ್ವಲ್ಪ ರೀಲ್ಸ್ ಮಾಡಿ ಮಜಾ ಮಾಡ್ತಾ ಇದೀವಿ. ಆ್ಯಂಡ್ ಪ್ರತಿಯೊಬ್ಬರು ಅಷ್ಟೇ ತುಂಬಾ ಚೆನ್ನಾಗಿ ರೆಡಿ ಆಗಿದ್ದಾರೆ, ಮುದ್ದು ಮುದ್ದ ಕಾಣ್ತಾ ಇದ್ದಾರೆ. ನಾನು ಹೆಂಗೆ ಕಾಣ್ತಾ ಇದ್ದೀನಿ ಅಂತ ಸ್ವಲ್ಪ ಕಮೆಂಟಲ್ಲಿ ತಿಳಿಸ್ಬಿಡಿ ಆಯ್ತಾ.
ಅಯ್ಯೋ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ನನ್ನ ಮಗ ಸೊಸೆ. ಸೊ ಹೆಣ್ಮಕ್ಳಿಗೆ ಅದೊಂದು ಸಂಭ್ರಮ. ಮದುವೆ ಅಂದ ತಕ್ಷಣ ಮನೆ ಮದುವೆ ಅಂದರೆ ತುಂಬ ಚಂದ ರೆಡಿಯಾಗಿ ಬಳೆ ಹಾಕ್ಕೊಂಡು ಹೂ ಮುಡ್ಕೊಂಡು ಅವತ್ತು ಹಾಕೊಳ್ಳೋ ಒಡವೆಗಳನ್ನೆಲ್ಲ ಹಾಕೊಳ್ಳೋಕೆ ಎಲ್ಲರಿಗೂ ಇಷ್ಟ ಇರುತ್ತೆ.
ಫಂಕ್ಷನ್ ನಡೀತಾ ಇದೆ ನಮ್ಮ ಸೀರಿಯಲ್ ಅಲ್ಲಿ. ವೆರಿ ಹ್ಯಾಪಿ, ನೈಸ್ ಎನ್ವೈರ್ಮೆಂಟ್, ಎಲ್ಲರೂ ಖುಷಿ ಖುಷಿಯಾಗಿ ಡ್ರೆಸ್ ಮಾಡ್ಕೊಂಡು ಚಂದ ಕಾಣಿಸ್ತಾ ಇದೆ ಅಲ್ಲ, ಚಂದ ಡ್ರೆಸ್ ಮಾಡ್ಕೊಂಡಿದ್ದೇವೆ. ನೀವು ಎಂಜಾಯ್ ಮಾಡಿ ಆಯ್ತಾ, ತಪ್ಪದೆ ರಾಮಾಚಾರಿ ನೋಡಿ.
ನಂಗಂತೂ ತುಂಬಾ ಖುಷಿ ಆಗ್ತಾ ಇದೆ. ಮುಂಚೆ ಅಣ್ಣ ಅತ್ತಿಗೆ ಮದ್ವೆ ಆಗ್ಬೇಕಾದ್ರೆ ನಾವ್ ಇರ್ಲಿಲ್ಲ ಅಲ್ಲ, ಇವಾಗ ಅವ್ರಿಬ್ರು ಅಂದ್ರೆ ಒಟ್ಟಿಗೆ ಸೇರಿಸಿ ಈಗ ದೊಡ್ಡ ಗ್ರ್ಯಾಂಡ್ ಆಗಿ ನಾವು ಮದ್ವೆ ಮಾಡ್ತಾ ಇದೀವಿ. ಅವಾಗೆಲ್ಲ ಈ ತರ ರೆಡಿ ಆಗೋ ಚಾನ್ಸ್ ಇರ್ಲಿಲ್ಲ ನಮ್ಗೆ, ಮಿಸ್ ಆಗ್ಬಿಟ್ಟಿತ್ತು, ತುಂಬಾ ಬೇಜಾರ್ ಮಾಡ್ಕೊಂಡ್ಬಿಟ್ಟಿದ್ದೆ, ಏನಪ್ಪಾ ಹಿಂಗಾಗೋಗ್ಬಿಡ್ತು ಅಂತ. ಸೊ ಇವಾಗ ಚೆನ್ನಾಗಿ ರೆಡಿ ಆಗ್ಬಿಟ್ಟು ದೊಡ್ಡ ಚೌಟ್ರಿಲಿ ಮದ್ವೆ ಮಾಡ್ತಾ ಇದೀವಿ. ಕೊನೆಗೂ ನಮ್ಮ ಅತ್ತಿಗೆ ನಮ್ಮ ಮನೆಗೆ ಪರ್ಮನೆಂಟ್ ಆಗಿ ಬರ್ತಾ ಇದ್ದಾರೆ, ತುಂಬಾ ಖುಷಿ ಆಗ್ತಾ ಇದೆ.
ನೋಡಿ, ನಮ್ಮ ಮುರಾರಿ ಯಾವತ್ತೂ ಕೂಡ ರಾಮಾಚಾರಿ ಜೊತೆಗೆ ಇದ್ದು ಓಡಾಡ್ತಾ ಇದ್ರು ಕೂಡ ಸಂಭ್ರಮವಾದಂತ ಯಾವುದೇ ವಾತಾವರಣ ಅಥವಾ ಯಾವುದೇ ಸೀನ್ ಇದ್ದಿರ್ಲಿಲ್ಲ. ಬಟ್ ಇವತ್ತಿನ ದಿವಸ ಅವ್ರಿಗೆ ಒಂದು ಒಳ್ಳೆ ಸಂಭ್ರಮದ
ಗೆಳೆಯನ ಮದುವೆ, ಗೆಳೆಯನ ಮದುವೆಲಿ ಹೆಂಗಿರ್ಬೇಕು.
ಹೌದು, ಸ್ವಲ್ಪ ಜಾಸ್ತಿನೇ ಓಡಾಟ ಇರುತ್ತೆ, ಖುಷಿ ಇರುತ್ತೆ.
ಅಲ್ಲ, ನಂಗೆ ವಯಸ್ಸಾಯ್ತು, ಎಷ್ಟು ಒಡವೆ ಹಾಕಿದ್ರೆ ಏನು, ನನ್ಗೆಲ್ಲ ನನ್ನ ಒಡವೆಗಳೆಲ್ಲಾನು ನನ್ನ ಮೊಮ್ಮಗಳಿಗೆ ಹಾಕ್ಬಿಟ್ಟಿದೀನಿ. ಅವಳು ಚಂದ ಕಾಣ್ಬೇಕು, ಅವಳು ಖುಷಿಯಾಗಿರ್ಬೇಕು.
ಅದು ಅವಳು ಚೆನ್ನಾಗಿ ಕಾಣ್ಬೇಕು, ನನಗೆ ನೀನ್ ಚೆನ್ನಾಗಿ ಕಾಣ್ಬೇಕಲ್ಲ, ಅದು ಮುಖ್ಯ ತಾನೆ.
ಅಯ್ಯೋ ರಾಮ ರಾಮ,
ಈ ಲಕ್ಷಣವಾದ ಮುಖಕ್ಕೆ ಇಷ್ಟು ಒಡವೆಗಳು ಸಾಕ?
ಒಡವೆ ಮುಖ್ಯ ಅಲ್ಲ, ಮೇಲಿನ ಅಲಂಕಾರ ಮುಖ್ಯ ಅಲ್ಲ,
ಒಳಗಿನ ಹೃದಯ ಮುಖ್ಯ. ಅದು ನಿನ್ನಲ್ಲಿದೆ,
ಅದು ಚೆನ್ನಾಗಿರ್ಬೇಕು.
ನಾನ್ ಚಾರು ತಮ್ಮ ಚಿಂಟು, ಇವತ್ ನಂಗೆ ತುಂಬಾ ಖುಷಿ ಆಗ್ತಿದೆ.
I don't care.
Why don't why you don't care? It is ನಮ್ಮ ಮನೆ ರೆಸ್ಪೆಕ್ಟ್ ಅಲ್ವಾ ಇದು?
ನೀವಿಬ್ರು ಸೇರ್ಕೊಂಡು ನನ್ನ ಅದ.
ನಿಮಗೆ ರಾಮಚಾರಿಯ ಇನ್ಸೈಡ್ ಕಂಟೆಂಟ್ ಅಥವಾ ಎಕ್ಸ್ಕ್ಲೂಸಿವ್ ಕಂಟೆಂಟ್ ಅಥವಾ ಏನು ನಡೀತಾ ಇದೆ behind the scenes ಏನಾದ್ರು ನೋಡಬೇಕು ಅಂತಿದ್ರೆ ದಯವಿಟ್ಟು ರಾಮ್ಜಿ ಟಾಕೀಸ್ನ ಎಲ್ಲ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಸಲ್ಲೂ ಫಾಲೋ ಮಾಡಿ.
Behind the scenes.
ನಮ್ಮ ರಾಮಚಾರಿ ಏನು ನಡೀತಿದೆ ಅಂತ ಎಕ್ಸ್ಕ್ಲೂಸಿವ್ ಆಗಿ ನೀವು ನೋಡ್ಬೋದು.